ಗಳು ಹೀಗೆ ಹತ್ತು ಹಲವು ಸಾಮಾಜಿಕ ಕಾರ್ಯಗಳನ್ನು ಅತ್ಯಂತ ನಿಷ್ಠೆಯಿಂದ ಮಾಡುತ್ತಿದ್ದಾರೆ. ಹೀಗೆ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರೂ ಕೂಡ ಸಮಾಜದಲ್ಲಿನ ಬಡ ನಿರ್ಗತಿಕರಿಗೆ ಬದುಕು ಕಟ್ಟಿಕೊಡಲು ಹಗಲಿರುಳು ಶ್ರಮಿಸುತ್ತಿರುವ ಬಸವರಾಜ ಫುಲಾರಿ ಮತ್ತು ಅವರ ತಂಡಕ್ಕೆ ನಾವೆಲ್ಲರೂ ಋಣಿಯಾಗಿರ್ತೇವೆ. ಅವರ ಕಾರ್ಯವೈಖರಿ ಗುರುತಿಸಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಕಲಬುರಗಿ ಘಟಕವು ಸನ್ಮಾನಿಸಿ ಗೌರವಿಸುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ ಎಂದರೆ ತಪ್ಪಾಗಲಾರದು. ಬಸವರಾಜ ಫುಲಾರಿ ಅವರ ವೃತ್ತಿ ಜೀವನ ಇನ್ನಷ್ಟು ಉಜ್ವಲವಾಗಲಿ ಎಂದು ಹಾರೈಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಬೆಂಗಳೂರಿನ ಅಧ್ಯಕ್ಷರಾಗಿರ್ತಕ್ಕಂತಹ ಬಂಗ್ಲೆ ಮಲ್ಲಿಕಾರ್ಜುನ ಅವರ ಕುರಿತು ಒಂದು ಕಿರು ಪರಿಚಯ. ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೇಳು, ತಂದೆ ಸಿದ್ದಪ್ಪ, ತಾಯಿ ಉಮಾದೇವಿ. ಹುಟ್ಟೂರು ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪದಲ್ಲಿ ಜನ್ಮ. ಪ್ರಾಥಮಿಕ ಶಿಕ್ಷಣ ಸಿರುಗುಪ್ಪದಲ್ಲಿ, ಉನ್ನತ ಶಿಕ್ಷಣ ಬೆಂಗಳೂರಿನಲ್ಲಿ ಪಡೆದರು. ನಾಡಿನ ಪತ್ರಕರ್ತರ ಹಿತರಕ್ಷಣೆಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಹುಟ್ಟುಹಾಕಿದ್ದು ನಮ್ಮೆಲ್ಲರಿಗೂ ಗೊತ್ತಿದ್ದು. ಏಳು ಜನ ಸದಸ್ಯರೊಂದಿಗೆ ಪ್ರಾರಂಭವಾದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಇಂದು ಮೂರು ಸಾವಿರಕ್ಕಿಂತ ಹೆಚ್ಚು ಪತ್ರಕರ್ತರ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾರೆ. ನಾಡಿನ ಪತ್ರಕರ್ತರ ಹಕ್ಕು ಬಾಧ್ಯತೆಗಳಿಗೆ ಹಗಲಿರುಳು ಶ್ರಮಿಸುತ್ತಿರುವ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹಲವು ಬಾರಿ ಪತ್ರಕರ್ತರಿಗಾಗಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಬೆಳಗಾವಿಯಲ್ಲಿ ಪತ್ರಕರ್ತರ ಬೇಡಿಕೆಗಳಿಗಾಗಿ ಚಳಿಗಾಲ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಪ್ರತಿಭಟನೆಯ ಬಿಸಿ ಮುಟ್ಟಿ ಸರ್ಕಾರದ ಕಣ್ಣು ತೆರೆಸಿದ್ರು. ರಾಜ್ಯದ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಕಾನಿಪ ಧ್ವನಿ ಸಂಘಟನೆಯ ಸಂಘಟಕಗಳು ಸಕ್ರಿಯವಾಗಿ ಇಂದಿಗೂ ಕೂಡ ಕಾರ್ಯನಿರ್ವಹಿಸುತ್ತಾರೆ. ರಾಜ್ಯದ ಹದಿನಾರು ಸಾವಿರ ಪತ್ರಕರ್ತರ ಬೇಡಿಕೆಗಳಿಗೆ ರಾಜ್ಯ ಸರ್ಕಾರ ಸ್ಪಂದಿಸಬೇಕೆಂದು ಹೋರಾಟ ಆರಂಭಿಸಿದ ಇವರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ಸರ್ಕಾರದಿಂದ ಕೊಡಲ್ಪಡುವ ಪ್ರತಿಷ್ಠಿತ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನು ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಸತ್ಕರಿಸಿ ಗೌರವಿಸಿತು. ಇತ್ತೀಚೆಗೆ ಜರ್ನಲಿಸ್ಟ್ ವಾಯ್ಸ್ ದಿನಪತ್ರಿಕೆಯ ಸಂಪಾದಕರಾದ ಇವರು ನಾಡಿನ ಪತ್ರಕರ್ತರ ಧ್ವನಿ ಸರ್ಕಾರಕ್ಕೆ ಮುಟ್ಟಲು ಮತ್ತು ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ತಿದ್ದಲು ಪತ್ರಿಕಾ ರಂಗವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಕಾಯಕಕ್ಕೆ ಇವರ ಧರ್ಮಪತ್ನಿ ಕೂಡ ಕೈ ಜೋಡಿಸುವುದು ಹೆಮ್ಮೆಯ ವಿಷಯ. ರಾಜ್ಯದಲ್ಲಿನ ಪತ್ರಕರ್ತರಿಗೆ ಯಾವುದೇ ಮೂಲೆಯಲ್ಲಿ ಅನ್ಯಾಯ ಆದರೂ ಕೂಡ ಅದಕ್ಕೆ ನ್ಯಾಯ ಸಿಗುವವರೆಗೂ ಛಲಬಿಡದೆ ಹೋರಾಟ ಆರಂಭಿಸಿದ ಕೀರ್ತಿ ನಮ್ಮೆಲ್ಲರ ಹೆಮ್ಮೆಯ ನಾಯಕ ಮಲ್ಲಿಕಾರ್ಜುನ್ ಬಂಗ್ಲೆ ಅವರಿಗೆ ಸಲ್ಲಿಸುತ್ತದೆ ಎಂದು ಹೇಳಬಹುದು. ಸ್ನೇಹಿತರೆ, ಇನ್ನೋರ್ವ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಮಾಂತೇಶ್ ರೋಜಾ ಅವರ ಪರಿಚಯವನ್ನು ಕೂಡ ಇದೇ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೇನೆ. ಕಲ್ಯಾಣ ಫೌಂಡೇಶನ್ ನ ಸಂಸ್ಥಾಪಕ ಅಧ್ಯಕ್ಷರು. ಹುಟ್ಟಿದ್ದು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನಲ್ಲಿ. ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಪಡೆದುಕೊಂಡ ಇವರು ಉನ್ನತ ವಿದ್ಯಾಭ್ಯಾಸವನ್ನು ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಪಡೆದುಕೊಂಡರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡ ಎಂಬಂತೆ ಚಿಕ್ಕಂದಿನಿಂದಲೂ ಕಥೆ, ಪುರಾಣ, ಪ್ರವಚನಗಳನ್ನು ಅತ್ಯಂತ ಆಸಕ್ತಿಯಿಂದ ಕೇಳುತ್ತಿದ್ದ ಇವರು ಬಾಲ್ಯದಿಂದಲೇ ಪರಿಸರ ಬಗ್ಗೆ ಅತೀವ ಕಾಳಜಿ, ಆಸಕ್ತಿ ಹೊಂದಿದ್ದಾರೆ. ಸಾಮಾಜಿಕ ಜಾಗೃತಿ, ಪರಿಸರ ಜಾಗೃತಿ.
ಮೂಡಿಸುವಲ್ಲಿ ಅತ್ಯಂತವಾಗಿ ಸಕ್ರಿಯವಾಗಿ ಸಫಲರಾಗಿದ್ದಾರೆ. ಕೃಷಿ ಚಟುವಟಿಕೆ ಕೃಷಿ ಚಟುವಟಿಕೆಯಲ್ಲಿ ಗೋವುಗಳ ಆರೈಕೆಯಲ್ಲಿ ಇವರು ಬಹಳ ಆಸಕ್ತಿ ಹೊಂದಿದ್ದಾರೆ. ಸಾಮಾಜಿಕ ಕಾರ್ಯಗಳಿಗೆ ಸದಾ ಹಂಬಲಿಸುವ ಇವರು ಪ್ರತಿಯೊಂದು ಸಾಮಾಜಿಕ ಕಾರ್ಯಕ್ಕೆ ಮುಂಚೂಣಿಯಲ್ಲಿರುತ್ತಾರೆ. ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಸೂಕ್ಷ್ಮ ಜೀವ ಸೂಕ್ಷ್ಮ ಜೀವಶಾಸ್ತ್ರ ವಿಜ್ಞಾನ ವಿಷಯದಲ್ಲಿ ಮಾಸ್ಟರ್ ಆಫ್ ಸೈನ್ಸ್ ಅಧ್ಯಯನ ನಂತರ ಬೆಂಗಳೂರಿನ ಖಾಸಗಿ ಸಂಸ್ಥೆಯಲ್ಲಿ ಮೈಕ್ರೋಬಯಾಲಜಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಸಾವಯವ ಕೃಷಿ.
ಪ್ರಶಸ್ತಿ ಸಮಾರಂಭ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಗಡೆ ಅವರಿಗೂ ಕೂಡ ವಂದಿಸುತ್ತಾ, ಅದೇ ರೀತಿಯಾಗಿ ನನ್ನ ಗುರುಗಳು ಮಾರ್ಗದರ್ಶಕರು ಆಗಿರ್ತಕ್ಕಂಥ ಹಿರಿಯ ಜೀವಿ ಹಿರಿಯ ಶಿಕ್ಷಕರು ರಂಗರಾವ್ ಖೆಡ್ಗೆ ಅವರಿಗೂ ಕೂಡ ವಂದಿಸುತ್ತಾ, ಈಗ ನಾನು ಸಣ್ಣ ರೈತ ಶಿವಪ್ಪ ಜಮಾದಾರ್ ಅವರ ಅಚ್ಚರಿಕತೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಂಗವೈಕಲ್ಯವನ್ನು ಮೆಟ್ಟಿ ನಿಂತ ರೈತ, ಪ್ರೇರಣೆಯಾದ ಬದುಕು. ಕಾಲಿಲ್ಲದಿದ್ದರೂ ಕೈಯಲ್ಲಿ ಕೃಷಿ ಕಮಾಲ್. ಗಟ್ಟಿಮುಟ್ಟಾದ ಶರೀರ ಇದ್ದರೂ ಯುವಕರು ಕೃಷಿ ಕಡೆಗೆ ಕಣ್ಣು ಹಾಯಿಸಲ್ಲ. ಆದರೆ ಇಲ್ಲಿನ ವಿಶೇಷ ಚೇತನರೊಬ್ಬರು ಕೃಷಿ ಕಾಯಕದಲ್ಲಿ ತೊಡಗಿ ಮಾದರಿ ರೈತರಾಗಿ ಗಮನ ಸೆಳೆದಿದ್ದಾರೆ. ಕಲಬುರಗಿ ತಾಲೂಕಿನ ಜಂಗಾಬಿ ಗ್ರಾಮದ ಶಿವಪ್ಪ ಹನುಮಂತ್ ಜಮಾದಾರ್ ನಲವತ್ತು ವರ್ಷದ ಇವರು ಕೃಷಿಯಲ್ಲಿ ಅಪರೂಪದ ಸಾಧನೆ ಮಾಡಿ ಹೆಸರು ಮಾಡಿ.
ಚಾಲು ಮಾಡ್ರಿ.
ಹೇಳುತ್ತಾ ಈ ಒಬ್ಬ ಮಹಿಳೆಯ ಕಿರು ಪರಿಚಯ ನೀಡಲು ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ನನ್ನ ಒಬ್ಬ ಮಗಳು ಕೂಡ ಒಂದು ಹೆಣ್ಣು ಮಗು, ಆರು ತಿಂಗಳಾಯ್ತು. ಒಬ್ಬ ತಂದೆಯಾಗಿ ನಾನು ಹೆಮ್ಮೆ ಪಡುತ್ತೇನೆ. ಎಷ್ಟು ಒಂದು ಹೆಣ್ಣು ಮಗಿನ ತಂದೆಯಾಗಿ ಹೆಮ್ಮೆ ಪಡ್ತೇನೋ ಅದೇ ರೀತಿ ಒಬ್ಬ ಹೆಣ್ಣು ಮಗಳ ಪರಿಚಯ ಕೊಡೋದಷ್ಟೇ ಕೂಡ ಹೆಮ್ಮೆ ಪಡ್ತೇನೆ. ವೃದ್ಧರಿಗೆ ಭರವಸೆ ಬೆಳಕಾದ ಭಾಗ್ಯ ಜ್ಯೋತಿ ವೃದ್ಧಾಶ್ರಮ. ಕುಟುಂಬದ ಜವಾಬ್ದಾರಿಯನ್ನು ಹೆಗಲ ಮೇಲಿಸಿಕೊಂಡೇ ಮಹತ್ವವಾದನ್ನು ಸಾಧಿಸಿದವಳು ಹೆಣ್ಣು. ಭಾಗ್ಯಜ್ಯೋತಿ ಎಂಬ ವೃದ್ಧಾಶ್ರಮ ನಡೆಸುತ್ತಿರುವ ಕಲಬುರಗಿಯ ಗಂಗಮ್ಮ ರೇವಣಸಿದ್ದ ಅವರ ಪರಿಚಯ ಇಲ್ಲಿದೆ. ಮಾನವೀಯ ಸಂಬಂಧಗಳ ಮೇಲೆ ಕಳೆದುಕೊಂಡಿವೆ ಎಂಬುದನ್ನು ಊರೂರಲ್ಲೂ ತಲೆ ಎತ್ತಿರುವ ವೃದ್ಧಾಶ್ರಮಗಳು ಸಾಬೀತುಪಡಿಸುತ್ತವೆ. ಆದರೆ ಅದೇ ಮಾನವೀಯ ಮೌಲ್ಯ ಅಲ್ಲದೆ ಇನ್ನೂ ಉಸಿರಾಡುತ್ತಿದೆ ಎಂಬುದು ಸ್ವಾರ್ಥವೇನೆಲ್ಲ ಮರೆತು ವೃದ್ಧಾಶ್ರಮ ಕಟ್ಟಿ ಸಂಬಂಧವೇ ಇಲ್ಲದ ವ್ಯಕ್ತಿಗಳನ್ನು ಜತನದಿಂದ ಸಲಹುತ್ತಿರುವ ಹಲವರು ತೋರಿಸಿಕೊಟ್ಟಿದ್ದಾರೆ. ಅಂತವರಲ್ಲಿ ಕಲಬುರಗಿಯ ಗಂಗಮ್ಮ ರೇವಣಸಿದ್ದ ಸಹ ಒಬ್ಬರು. ಗಂಗಮ್ಮ ರೇವಣಸಿದ್ದ ಅವರು ಹುಟ್ಟಿದ್ದು ಬೆಳೆದಿದ್ದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಲ್ಲನವಾಡಿ ಗ್ರಾಮದಲ್ಲಿ. ಜೀವನೋಪಾಯಕ್ಕಾಗಿ ಕಲಬುರಗಿ ಜಿಲ್ಲೆಗೆ ಬಂದು ನಂತರ ಅವರ ಜೀವನಕ್ಕಾಗಿ ಅವರ ಪತಿ ಆಟೋ ಚಾಲಕರಾಗಿದ್ದರು. ಆಮೇಲೆ we are L ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದರು. ಪತ್ನಿಯ ಈ ಸಮಾಜ ಸೇವೆಗೆ ಪತಿ ಹಾಗೂ ಇಬ್ಬರು ಮಕ್ಕಳು ಸದಾ ಅವರ ಬೆನ್ನೆಲುಬಾಗಿ ನಿಂತರು. ಈ ಸಮಾಜ ಸೇವೆ ಪ್ರಾರಂಭಿಸಲು ಮುಖ್ಯ ಕಾರಣ ಅವರ ಕುಟುಂಬದಲ್ಲಿ ಹಾಗೂ ಸಂಬಂಧಿಕರಲ್ಲಿ ಅವರಿಗೆ ಯಾರೂ ಸಹಾಯಕ್ಕೆ ಬರಲಿಲ್ಲ.
ಹಾಗೆ ಅವರು ಮಾಡಿದಂತ ದ್ರೋಹ ಇನ್ನಿತರ ಕಾರಣದಿಂದಾಗಿ ಮನನೊಂದು ನಾನು ಏನಾದರೂ ಈ ಸಮಾಜಕ್ಕೆ ತನ್ನದೇ ಆದಂತಹ ಕೊಡುಗೆ ನೀಡಬೇಕೆಂದು ತಿಳಿದು ಅಂದೇ ಮನಸ್ಸು ಮಾಡಿದ್ದೆ. ಈ ಸಮಾಜದಲ್ಲಿ ನನ್ನಂತ ಮತ್ತು ನಿರ್ಗತಿಕ ವ್ಯಕ್ತಿಗಳಿಗೆ ನನ್ನಿಂದ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟರ ಮಟ್ಟಿಗೆ ಸಹಾಯ ಮಾಡಬೇಕೆಂದು ಈ ನಿರ್ಧಾರ ಕೈಗೊಂಡರು. ಅಷ್ಟೇ ಅಲ್ಲದೆ ಗಂಗಮ್ಮ ರೇವಣಸಿದ್ದಪ್ಪ ಹುಟ್ಟುತ್ತಿಂದಲೇ ಸಮಾಜ ಸೇವೆ ಮಾಡಬೇಕು ಎಂಬ ಮನಸ್ಸು ಇತ್ತು. ಅದೇ ದಾರಿಯನ್ನು ನಡೆದುಕೊಂಡು ಬಂದರು. ಹಾಗೆ ಮೂರು ವರ್ಷದ ಹಿಂದೆ ಯಾವುದೇ ಸರ್ಕಾರಿ ಸೌಲಭ್ಯ ಇಲ್ಲದೆ ಒಂದು ಚಿಕ್ಕದಾದ ವೃದ್ಧಾಶ್ರಮ ಪ್ರಾರಂಭಿಸಬೇಕೆಂದು ಯೋಚಿಸಿ ಅದಕ್ಕೆ ತನ್ನ ಪತಿಯನ್ನ ಕೇಳಿದಾಗ ಅವರು ಯಾವುದೇ ಯೋಚನೆ ಮಾಡಿದೆ, ನೀನು ಮಾಡುತ್ತಿರುವಂತಹ ಯೋಚನೆ ಈ ಸಮಾಜಕ್ಕೆ ಒಂದು ಒಳ್ಳೆಯದಿದೆ ಎಂದು ಪ್ರೋತ್ಸಾಹ ನೀಡಿದರು. ಆದ್ದರಿಂದ ಈ ವೃದ್ಧಾಶ್ರಮ ಪ್ರಾರಂಭಿಸಿದ ಪ್ರಾರಂಭಿಸಿದ ಸುಮಾರು ಮೂರು ವರ್ಷಗಳಿಂದ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಹಿರಿಯ ಜೀವಿಗಳನ್ನು ಭಾಗ್ಯಜ್ಯೋತಿ ವೃದ್ಧಾಶ್ರಮದಲ್ಲಿ ಸೇವೆ ನೀಡುತ್ತಿದ್ದೇನೆ. ಈ ಸೇವೆಗೆ ಕೆಲವು ಕಲಬುರಗಿಯ ಮಹಾನ್ ದಾನಿಗಳು ಸಹ ಸಹಕಾರ ನೀಡಿದ್ದಾರೆ. ರೇಷನ್ ಸಾಮಗ್ರಿಗಳಾಗಿರ್ಬೋದು, ಮೆಡಿಕಲ್ ಸಪೋರ್ಟ್ ಆಗಿರ್ಬೋದು, ಹೀಗೆ ಇನ್ನಿತರ ಸಹಾಯವನ್ನು ಮಾಡುತ್ತಾ ಬಂದಿದ್ದಾರೆ. ಈ ಒಂದು ಸಾಧಕರ ಲಿಸ್ಟ್ ನಲ್ಲಿ ಅವರನ್ನ ನಾನು ಹೇಳಿಕೊಳ್ಳಲು ಹೆಮ್ಮೆ ಪಡುತ್ತೇನೆ. ಗಂಗಮ್ಮ ರೇವಣಸಿದ್ದ ಇವರಿಗೆ ನನ್ನಿಂದ ಮತ್ತು ನಮ್ಮ ಕಾನಿಪ ಧ್ವನಿ ಸಂಘಟನೆಯಿಂದ, ಅದೇ ರೀತಿಯಾದಂತಹ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರು ಮತ್ತು ಮಲ್ಲಿಕಾರ್ಜುನ್ ಕವಡೆ ಅವರಿಂದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದ.
ಸರ್ ಅವರಿಗೆ ಧನ್ಯವಾದಗಳು.
ಇವತ್ತಿನ ಈ ವಿಶೇಷ ಇವತ್ತಿನ ಈ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪತ್ರಕರ್ತರ ಧ್ವನಿಯ ವತಿಯಿಂದ, ಜಿಲ್ಲಾ ಘಟಕದಿಂದ ಮತ್ತು ರಾಜ್ಯ ಘಟಕದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಇಡೀ ರಾಜ್ಯದಲ್ಲಿ ಈ ಸಂದರ್ಭದಲ್ಲಿ ಸದ್ದು ಮಾಡ್ತಾ ಇದೆ. ಯಾಕೆ ಸದ್ದು ಮಾಡ್ತಾ ಇದೆ ಅಂತಂದ್ರೆ, ನ್ಯಾಯಪರ ಹೋರಾಟವನ್ನ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ ಮತ್ತು ಪತ್ರಕರ್ತರ ಹಕ್ಕುಗಳು, ಮೂಲಭೂತ ಸೌಕರ್ಯಗಳು, ಮೂಲಭೂತ ಸೌ ಸೌಲಭ್ಯವನ್ನ ಸರ್ಕಾರ ನೀಡಬೇಕು ಅನ್ನೋ ಕಾರಣಕ್ಕಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದೆ. ನೋಡಿ, ರಾಜ್ಯದ ಮೂಲೆ ಮೂಲೆಯಲ್ಲಿ ಆಗ್ತಾ ಇರತಕ್ಕಂತ ಹೋರಾಟಗಳನ್ನ ತೋರಿಸಿರ್ತಕ್ಕಂಥವ್ರು ಯಾರು? ಪತ್ರಕರ್ತರು. ಒಂದು ಸಣ್ಣ ಕಾರ್ಯಕ್ರಮ ಆದ್ರೂ ಕೂಡ ತೋರಿಸ್ತಾ ಇರ್ತಕ್ಕಂಥವ್ರು ಯಾರು? ಪತ್ರಕರ್ತರು. ಆದ್ರೆ
ಲೈವ್ ಕರೆಕ್ಟ್.
ಕೂಡ ಕೈಯಲ್ಲೇ ಹಲವು ಕೆಲಸಗಳನ್ನು ಮಾಡಿ ಇಂದು ತಮ್ಮ ಜೀವನವನ್ನು ನಡೆಸ್ಕೊಳ್ತಾ ಇದ್ದಾರೆ. ಗಟ್ಟಿಮುಟ್ಟಾದ ಶರೀರ ಇದ್ದು ಯುವಕರು ಕೃಷಿ ಕಡೆ ಮುಖ ಗಮನ ವಹಿಸಲ್ಲ, ಕೃಷಿ ಕಡೆ ಜಾಸ್ತಿ ಹೋಗಲು ಇಷ್ಟ ಆಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಜ- ಪ್ರೇರಣೆ ಆಗಿರುವವರು.
ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಈ ಸಂದರ್ಭದಲ್ಲಿ ಗೌರವಿಸಲಾಗ್ತಾ ಇದೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೇನೆ.
ಇರುವ ವ್ಯವಹಾರದಲ್ಲಿ ಸರಳತೆ ಇರುವ, ಸೇವೆಯಲ್ಲಿ ನಮ್ರತೆ ಇರುವ, ಆಚಾರದಲ್ಲಿ ಸಾತ್ವಿಕತೆ ಇರುವ, ಬುದ್ಧಿಯಲ್ಲಿ ವೈಶಾಲ್ಯತೆ ಇರುವ, ಅನುಭವದಲ್ಲಿ ಅರಿವಿನ ದೀಪ್ತಿ ಇರುವ, ಮಾತಿನಲ್ಲಿ ಮೃದುತ್ವ ಇರುವ, ಸ್ನೇಹದಲ್ಲಿ ಅಷ್ಟೇ ಸರಳ ಜೀವಿಯಾಗಿರುವ ರಾಜ್ಯಾಧ್ಯಕ್ಷರಿಗೆ ಹಾಗೂ ಸರ್ವರಿಗೂ ಧನ್ಯವಾದ ಸರ್ವರಿಗೂ ಧನ್ಯವಾದಗಳು. ಮುಂದಿನ ಕಾರ್ಯಘಟ್ಟ ಸರ್ ಅವರಿಂದ ಉದ್ಘಾಟಕರ ನುಡಿಯನ್ನ ನುಡಿಗಳನ್ನಾಡಬೇಕಾಗಿ ಕೇಳ್ಕೊಳ್ತೀನಿ.
ಹಾಗೂ ಇನ್ನಿತರ ಕಡೆಯಿಂದ ಬಂದಂತಹ ತಾಲೂಕು ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ ಹಾಗೂ ಅಕ್ಕಂದ್ರೆ, ಇದು ಬಹಳಷ್ಟು ಸಂತೋಷದ ದಿನ ನಮಗೆ. ಕಳೆದ ಎರಡು ವರ್ಷದ ಹಿಂದೆ ಕೇವಲ ಏಳು ಜನ ಪತ್ರಕರ್ತರಿಂದ ಸಾಗಿದಂತ ಈ ಸಂಘಟನೆ ಇಂದು ತನ್ನ ಸಿದ್ಧಾಂತ ಹಾಗೂ ಪತ್ರಕರ್ತರ ಪರ ಧ್ವನಿಯಿಂದ ಇವತ್ತು ಏಳರಿಂದ ಮೂರು ಸಾವಿರ ಒಂದು ಪತ್ರಕರ್ತರ ಒಂದು ಸ್ಥಾನಕ್ಕೆ ನಾವು ತಲುಪಿದ್ದು ಸಂತೋಷ. ಜೊತೆಗೆ ಇವತ್ತು ನಮ್ಮಲ್ಲಿ ಏನಿದ್ದಾರೆ, ಬಹಳಷ್ಟು ಗಟ್ಟಿ ಕಾಳುಗಳು ನನ್ನ ಸಂಘಟನೆಯಲ್ಲಿದ್ದಾರೆ. ಕಾನೂನು ತಿಳುವಳಿಕೆ ಇರ್ಬೋದು, ಹೋರಾಟದ ಮುಂಚೂಣಿ ಇರ್ಬೋದು, ಮತ್ತೊಂದು ಯಾವುದೇ ಪೊಲೀಸರಿಗೂ ರಾಜಕಾರಣಿಗಳು ಎದೆಗೊಟ್ಟು ನಿಂತು ಧೈರ್ಯವಾಗಿ ಎದುರಿಸುವಂತ ಶಕ್ತಿ ನಮ್ಮ ಸಂಘಟನೆಯ ಪ್ರತಿಯೊಬ್ಬ ಸೇನಾನಿಗಳಿದೆ ಅಂದ್ಬಿಟ್ಟು ನನಗೆ ಮನವರಿಕೆ ಆಗಿದೆ. ಜೊತೆಗೆ ಮಾಡಿದವರೇ ನಮಗೆ ಮಾರ್ಗದರ್ಶಕರು ಎನ್ನುವ ಸಿದ್ಧಾಂತ ನಾವು ಅಳವಡಿಸ್ಕೋಬೇಕು.
ಯಾರು ಏನೇ ಅಂದ್ರೂ ಅದಕ್ಕೂ ನೋವು ಪಡಬಾರ್ದು. ಮುಂದಿನ ನಮ್ಮ ಹೆಜ್ಜೆ ಸಾಗುವುದಕ್ಕೆ ಅದೊಂದು ಪ್ರಮುಖ ಒಂದು ಮೈಲಿಗಲ್ಲು ಅಂತ ಈ ಸಂದರ್ಭದಲ್ಲಿ ತಮಗೆ ಅಂತ ಯಾವತ್ತೂ ನಾವು ಬೇಸರ ಆಗ್ಬಾರ್ದು. ಅದು ಒಂದು ನಮಗೆ ಎಚ್ಚರಿಕೆ ಗಂಟೆ ಇದ್ದಂಗೆ. ಜೀವನದಲ್ಲಿ ಎರಡಕ್ಕೂ ಮಾತ್ರ ನಾವು ಭಯಪಡಬೇಕು, ಒಂದು ಆತ್ಮ ಮತ್ತೊಂದು ಪರಮಾತ್ಮ. ಇವಕ್ಕೆ ಕೇಳ್ಕೊಂಡ್ಬಿಟ್ಟು ನಾವು ಮುನ್ನಡೆಬೇಕೆ ಹೊರತು ದಾರಿಯಲ್ಲಿ ಹೋಗ್ತಾ ಇದ್ದಾಗ ಅನೇಕ ಜನ ಅನೇಕ ರೀತಿಯಿಂದ ಮಾತಾಡ್ತಾರೆ. ಆನೆ ಹೋಗ್ತಾ ಇದ್ರೆ ಶ್ವಾನಗಳು ಬರ್ತಾ ಇರ್ತವೆ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದು. ನಮ್ಮ ಆತ್ಮ ಪರಿಶುದ್ಧನ ಇಟ್ಕೊಂಡು ಇರುವಂತ ಈ ಪವಿತ್ರವಾದಂತ ಒಂದು ಏನ್ ಜೀವನ ಇದೆ ಮಾನವ ಜೀವನ, ನಾವು ಒಳ್ಳೆ ಕೆಲಸ ಮಾಡೋದ್ರ ಮೂಲಕ ನಮ್ಮ ಈ ಜೀವನ ಸಾಗಿಸ್ಬೇಕೇ ಹೊರತು ನಮ್ಮ ಕೈಲಿ ಒಳ್ಳೇದ್ ಮಾಡಕ್ಕಾಗಿದ್ರು ಪರವಾಗಿಲ್ಲ, ಕೆಟ್ಟದ್ದು ಮಾಡುವಂಥದ್ದು ಖಂಡಿತವಾಗಿ ಆಲೋಚನೆ ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕುರುಬ ಸಮಾಜದ ಮುಖಂಡರ ಅಧ್ಯಕ್ಷಗಳ ಬಂದಿದ್ರು, ಅವರಿಗೂ ನಾನು ವಿನಂತಿ ಮಾಡಿದೆ. ಇವತ್ತು ನೀವು ಸಿದ್ದರಾಮಯ್ಯವರು ಎಲ್ಲರಿಗೂ ಅನೇಕ ಭಾಗ್ಯಗಳು ನೀಡಿದ್ದಾರೆ. ನಮ್ಮ ಪತ್ರಕರ್ತರಿಗೆ ಒಂದು ಓಡಾಡುವುದಕ್ಕೆ, ಸಮಾಜ ಸೇವೆ ಸಲ್ಲಿಸೋಕೆ ಒಂದು ಸಣ್ಣ ಉಚಿತ ಬಸ್ ಪಾಸ್ ಒಂದು ಭಾಗ್ಯ ಮಾಡಿ, ಅದನ್ನ ಬಹಳಷ್ಟು ವರ್ಷಗಳಿಂದ ನಾವು ಹೋರಾಟ ಮಾಡ್ತೇವೆ. ಕಡೆಗೆ ನಿಮ್ಮಿಂದಾದ್ರೂ ಅವರಿಗೆ ಕಿವಿಗೆ ತಲುಪಿಬಿಟ್ಟು ಬರೀ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೆ ಒಂದು ಬಸ್ ಪಾಸ್ ಕೊಡ್ಬೇಕಂತ ಅವರಲ್ಲಿ ಮನವಿ ಮಾಡಿದ್ರು. ಎಂಥ ವಿಪರ್ಯಾಸ ನೋಡಿ, ನೀವೇ ಆಲೋಚನೆ ಮಾಡಿ. ಇಡೀ ರಾಜ್ಯಾದ್ಯಂತ ಪಾಪ ಹೆಣ್ಮಕ್ಳು ಕೇಳಿದ್ರು ಬಿಟ್ಟಿದ್ರು ಎರಡನೇ ವಿಚಾರ, ವೋಟ್ ಬ್ಯಾಂಕ್ಗೋಸ್ಕರ ಹೆಂಗೆಲ್ಲ ಹಾಕ್ಬೇಕು, ನುಡ್ದಂಗೆ ನಡೆದಿದ್ದಾರೆ ಸರ್ಕಾರ, ಕೊಟ್ಟಿದ್ದಾರೆ ಸಂತೋಷ. ಅದ್ರ ಬಗ್ಗೆ ಎಲ್ಲಷ್ಟು ನಮ್ಗೆ ಬೇಸರ ಇಲ್ಲ. ಯಾಕಂದ್ರೆ ಅಲ್ಲಿ ಓಡಾಡೋದು ನಮ್ಮ ತಾಯಿ ಅಂದ್ರೆ ನಮ್ಮ ಅಕ್ಕ ತಂಗಿ. ಇವತ್ತು ಪತ್ರಕರ್ತರು ನಾವು ಗಂಟ್ಲು ಹರಿಯುವಂತೆ ಬೀದಿ ಬೀದಿಯಲ್ಲಿ ಕುಂತು ಹೋರಾಟ ಮಾಡಿದ್ರು. ಇವತ್ತು ಹದಿನೈದು ಬಜೆಟ್ ಮಂಡಿಸಿದಂತ ಸಿದ್ದರಾಮಯ್ಯ ಅವರಿಗೆ ಏಳು ಕೋಟಿ ಜನರ ನಾಡಿ ಮಿಡಿತ ಗೊತ್ತಿದೆ. ಕೇವಲ ಹತ್ತೆರಡು ಸಾವಿರ ಪತ್ರಕರ್ತರು ನಾಡಿ ಮಿಡಿತ ತಿಳಿತಾ ಇದ್ರೆ ಹೆಂಗೆ ಸಿದ್ದರಾಮಯ್ಯ ಅಂತ ನನ್ನ ಪ್ರಶ್ನೆ. ಅದಕ್ಕೆ ಮುಂದಿನ ದಿನದಲ್ಲಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಈ ಆಗಸ್ಟ್ ಎಂಡಿಂಗ್ ವರೆಗೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಗಡುವು ನೀಡ್ತಾ ಇದೆ. ಸೆಪ್ಟೆಂಬರ್ ಇಂದ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ಮಾಡೋದ್ರ ಮುಖಾಂತರ ಸರ್ಕಾರದ ಕಣ್ತೆರೆಸಿ ಇಡೀ ನಮ್ಮ ನಾಡಿನ ಹತ್ತರಿಂದ ಹನ್ನೆರಡು ಸಾವಿರ ಪತ್ರಕರ್ತರಿಗೆ ಖಂಡಿತವಾಗಿ ಬಸ್ ಪಾಸ್ ಕಾನೂನು ಮುಖಾಂತರ ಮಾಡೇ ತೀರಿಸ್ತೀರ. ಅಲ್ಲಿವರೆಗೆ ನನ್ನ ಹೋರಾಟ ನಿಲ್ಲಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಪತ್ರಕರ್ತರು ಮಾತು ಕೊಡ್ತಾರೆ. ಜೊತೆಗೆ ಇವತ್ತೇನು ಗುಲ್ಬರ್ಗದಲ್ಲಿ ಸಂಘಟನೆ ಏನ್ ಮುಂಚೂಣಿಯಲ್ಲಿ ಹೋಗ್ತಾ ಇದೆ, ಇವತ್ತು ಕಡಿಮೆ ಜನಸಂಖ್ಯೆ ಇದ್ರೂ ಹಂತ ಹಂತವಾಗಿ ಇವತ್ತು ಇಡೀ ಜಿಲ್ಲೆಯಾದ್ಯಂತ ವಿಸ್ತಾರಗೊಳ್ತಾ ಸಾಗ್ತಾ ಇದೆ. ಇವತ್ತು ನೋಡಿ, ನಿನ್ನೆ ದಿನ ಒಂದು ಪ್ರಮುಖ ಘಟನೆ ಚಿತ್ತಾಪುರಕ್ಕೆ ಹೋದಂತ ಸಂದರ್ಭದಲ್ಲಿ ಒಂದು ಸಣ್ಣ ತಾಲೂಕಲ್ಲಿ ಒಂದು ಕಾರ್ಯಾಲಯ ಉದ್ಘಾಟನೆ ಆಯ್ತು, ಸಂತೋಷ. ಅದು ಬೇರೆ ಸಂಘಟನೆಯವರಿಗೆ ಅದು ತಡೆಯಕ್ಕಾಗ್ತದೆ, ಅವರು ಒಂದೇ ನಾವು ಒಂದೇ ಸಂಘಟನೆ, ನನಗೆ ಯಾವುದೇ ಭೇದ ಇಲ್ಲ. ಇಡೀ ನಾಡಿನ ನೊಂದಂತ ಪತ್ರಕರ್ತರ ಪರ ಧ್ವನಿ ಬಂತು.
ಇವತ್ತು ಸರ್ಕಾರವನ್ನು ಅಳ್ಳಾಡಿಸುವಂತ ಕೆಲಸ, ಬದಲಾಯಿಸುವಂತ ಶಕ್ತಿ ನಮಗೆ. ಕಾಕಿ ಕಾವಿ ಖಾದಿ ದಾರಿ ತಪ್ಪಿದಂತ ಸಂದರ್ಭದಲ್ಲಿ ಅದು ತಿದ್ದುವಂತ ಒಂದು ಶಕ್ತಿ ಏನಾದ್ರೂ ದಕ್ಕಿದ್ರೆ ಅದು ಪತ್ರಕರ್ತರಿಗೆ ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇಂಥ ಕೆಚ್ಚದೆ ಇರಂತ ಪತ್ರಕರ್ತರಿಗೆ ನಮ್ಮ ಜೀವನ ರೂಪಿಸ್ಕೊಳ್ಳೋಕೆ ನಮಗೆ ಆಗ್ತಾ ಇಲ್ಲ. ಇದೊಂದು ನೋವಿನ ವಿಚಾರ. ಇವತ್ತು ನೋಡಿ, ನಾವೇನ್ ಇವತ್ತು ಅವೆಲ್ಲ ಬಹಳಷ್ಟು ಪತ್ರಕರ್ತರು ನೋಡ್ತಾರೆ. ವಿಜಯವಾಣಿಯಿಂದ ಹಿಡಿದು ಪ್ರಜಾವಾಣಿ, ವಿಜಯ ಕರ್ನಾಟಕ, ಸಂಯುಕ್ತ ಎಲ್ಲ ಯಾವ ತಾಲೂಕು ಜಿಲ್ಲಾ ಪತ್ರಕರ್ತರುಗಳಿಗೆ ಒಂದು ರೂಪಾಯಿ ಸಂಬಳ ಇಲ್ಲ. ಇನ್ಶೂರೆನ್ಸ್ ಅಂತೂ, ಜೀವ ವಿಮೆ ಅಂತೂ ಇಲ್ಲೇ ಇಲ್ಲ. ಕಾರ್ಮಿಕ ಕಾನೂನುಗಳಂತೂ ಮರೀಚಿಕೆ. ಇನ್ನು ಸರ್ಕಾರಗಳಂತೂ ನೂರು ಪರ್ಸೆಂಟ್ ಇರೋಂಥ ನಮ್ಮ ಪತ್ರಕರ್ತರಲ್ಲಿ ಕೇವಲ ಹತ್ತು ಪರ್ಸೆಂಟ್ ಪತ್ರಕರ್ತರಿಗೆ ಮಾತ್ರ ತುಟಿಗೆ ತುಪ್ಪ ಸವರಿ ಸಾಕ್ತಾ ಇರೋದು ಇವತ್ತಿನ ದಿನ ವಿಪರ್ಯಾಸ. ಅದಕ್ಕೆ ನಾವು ಪತ್ರಕರ್ತರೆಲ್ಲ ಒಂದೇ, ಎಲ್ಲಾ ಪತ್ರಕರ್ತರು ನಾವೇನು ಕಾರ್ಯನಿರ್ವಹಿಸ್ತೀವಿ, ಕಾರ್ಯನಿರ್ವಹಿಸುವಂತ ಪತ್ರಕರ್ತರಿಗೆ ಇನ್ಶೂರೆನ್ಸ್ ಹಾಕ್ಬೇಕು, ನಿವೃತ್ತರಾದಂತ ಪತ್ರಕರ್ತರಿಗೆ ಕಂಪಲ್ಸರಿ ಅವರಿಗೆ ಮಾಶಾಸನ ಸಿಗಬೇಕು. ಇವತ್ತು ನಿಜವಾಗಿ ಕಾರ್ಯನಿರ್ವಹಿಸುವಂತ ಪತ್ರಕರ್ತರಿಗೆ ಜಿಲ್ಲೆಯಾದ್ಯಂತ ಓಡಾಡೋದಕ್ಕೆ ಬಸ್ ಪಾಸ್ ಒದಗಬೇಕು. ಜೊತೆಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಇಂಪ್ಲಿಮೆಂಟ್ ಹಾಕಿಬಿಟ್ಟು ಪತ್ರಕರ್ತರಿಗೆ ರಕ್ಷಣೆ ಸಿಗೋದ್ರ ಜೊತೆಗೆ ಪ್ರತಿಯೊಬ್ಬ ಪತ್ರಕರ್ತರ ಮೊಗದಲ್ಲಿ ಹಾಗೂ ಅವರ ಕುಟುಂಬ ವರ್ಗದವರು ಮಂದಹಾಸ ಮೂಡುವವರೆಗೂ ನಮ್ಮ ಕಾನಿಪದನೆ ವಿಶ್ರಮಿಸುವುದಿಲ್ಲ, ಹೋರಾಟ ನಿರಂತರ ಅಂತ ಹೇಳ್ತಾ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡು ಕಳೆದ ಎರಡು ದಿನಗಳಿಂದ ನನಗೆ ಆತಿಥ್ಯ ನೀಡ್ತಾ ನಿನ್ನೆ ದಿನ ಅವ್ರ ಮನೆಗೂ ಕರ್ಕೊಂಡು ಹೋಗಿ ನಮ್ಮ ಜಿಲ್ಲಾಧ್ಯಕ್ಷರು ಒಂದು ಒಳ್ಳೆ ರೊಟ್ಟಿ ಊಟ ಕೊಟ್ಟಿದ್ದಾರೆ. ಊಟ ಯಾವತ್ತೂ ನಾನು ಮರೆಯಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ಮೆಲುಕು ಹಾಕ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾಲ್ಕು ನುಡಿಗಳನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಇಲ್ಲಿನ ಅಧ್ಯಕ್ಷರಿಗೆ
ನಮ್ಮೆಲ್ಲರ ಮನಸ್ಸುಗಳು ಯಶಸ್ವಿಯಾಗಲು ಇವರೆಲ್ಲ ಕೆಲಸಗಳು. ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಸಿಗಬೇಕು, ನಮಗೂ ಸಿಗಬೇಕು. ನಾನು ಹೃದಯ ಸಂಬಂಧಿ ಎರಡು ಸಾರಿ ಕಾಯಿಲೆ ಬಳಲುತ್ತಿದ್ದರೂ ಕೂಡ ನಾನು ಹೋರಾಟ ಪಿಂಚಣಿ ಕೊಡ್ಲಿ, ನಿಮ್ದೆಲ್ಲರಿಗೂ ಆಸೆ ಕೊಡ್ಲಿ. ನನ್ನ ತಾಯಂದಿರಲ್ಲಿ ಮತ್ತು ನಮ್ಮ ಪತ್ರಿಕಾ ಮಾಧ್ಯಮ ಕೇಳ್ಕೊಳ್ತೀನಿ, ಏನಾದರೂ ನಾನು ಮಾತನಾಡಲಿ ತಪ್ಪಿದ್ರೆ ಕ್ಷಮೆ ಇರಲಿ. ಏಕೆಂದರೆ ನಾನು ನಿಮ್ಮ ಜಡೆ ಅಷ್ಟು ಅನುಭವಿ ಅಲ್ಲ, ಆದರೂ ಕೂಡ ಇಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಜಕ್ಕೂ ಶ್ಲಾಘನೀಯ. ಆತ್ಮೀಯರಿಗೆ ನಿಮ್ಮೆಲ್ಲರ ದೇವರು ಆಯುಷ್ಯ ಆರೋಗ್ಯ ಸಂಪತ್ತ ಕೊಟ್ಟು ನನ್ನ ಪತ್ರಕರ್ತರಿಗೂ ಕೂಡ ಸರ್ಕಾರದಿಂದ ಆ ನಮ್ಮ ಅಣ್ಣವರೇನು ಬೇಡ್ಕೊಂಡ ಅಂತ ಆಸೆ ಈಡೇರಲಿ, ಅವರಿಗೂ ಕೂಡ ಸೌಲಭ್ಯ ಅವಶ್ಯದ. ಏನೂ ಒಂದು ಇಲ್ಲದೆ, ಯಾವ ಅಪೇಕ್ಷೆ ಫಲಾಪೇಕ್ಷೆ ಇಲ್ಲದೆ ನಮ್ಮನ್ನು ಕರ್ಕೊಂಡು ಬಂದು ಗುರುತಿಸಿ ಸಮಾಜದ ಮುಖಿಯಾಗಿ ತೋರಿಸ್ತಾರೆ. ಅಂಥವರಿಗೆ ಸರ್ಕಾರ ಗುರುತಿಸಿ ಅವರಿಗೂ ಒಂದು ಗೌರವಧನ ನೇಮಿಸಬೇಕು, ಅವರಿಗೂ ಪಾಸ್ ಆಗಲಿ, ಅವರಿಗೂ ಕೂಡ ಸಂರಕ್ಷಣೆ ಜೀವನಿಧಿ ಏನು ಜೀವಂತಕ್ಕಂಥ ಕೊಡ್ತಕ್ಕಂಥ ಸರ್ಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನು ಸಲ್ಲಿಸುತ್ತಾ ನನ್ನನ್ನು ಇಲ್ಲಿವರೆಗೆ ನನಗೆ ಆಶ್ರಯಿಸಿ ನನ್ನನ್ನು ಮಾತುಗಳು ಕೇಳಿದ ಈ ವೇದಿಕೆ ಮೇಲೆ ಆಗಮಿಸ್ತಕ್ಕಂಥ ಎಲ್ಲರಿಗೂ ನಾನು ಪಾದಕಮಲಕ್ಕೆ ಸ್ಮರಿಸಿ ನಾನು ಪತ್ರಿಕಾ ಮಾಧ್ಯಮದವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ದೇವರ ಒಳ್ಳೆಯದು ಮಾಡಲಿ ಅಂತ ದತ್ತರಲ್ಲಿ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜಯ ಹಿಂದ್, ಜಯ.
ಸರ್ವಜ್ಞ ಎಂಬ ಮಾತಿಗೆ ಸ್ಮರಿಸಿಕೊಂಡು ಸರ್ವಜ್ಞನೆಂಬುವನು ಗರ್ವದಿಂದ ದೊಡೆ ಸರ್ವರು ಒಂದೊಂದಕ್ಷರವ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಕಲಬುರಗಿಯ ನಗರದ ಒಂದು ಹೃದಯ ಭಾಗದಲ್ಲಿ ಇವತ್ತಿನ ದಿವಸ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೆಂಗಳೂರು ಎಂಬತಕ್ಕಂಥ ಸಂಘ ಸಮಾಜದಲ್ಲಿ ವಿಶಿಷ್ಟ ಸೇವೆಯನ್ನು ಗೈದು ತಮ್ಮ ಜೀವನವನ್ನು ಸಮಾಜಕ್ಕೆ ಮುಡುಪಾಗಿಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಸನ್ಮಾನಿಸುತ್ತಿರುವ ಅತ್ಯಂತ ಶ್ಲಾಘನೀಯ ಸಂಗತಿ ಅಂತ ವೇದಿಕೆ ಮುಖಾಂತರ ಹೇಳುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹೋರಾಟಗಾರರು, ಗಟ್ಟಿ ಮುಟ್ಟಾದ ಹೃದಯವಂತರಾಗಿರ್ತಕ್ಕಂಥ ಬಂಗ್ಲೆ ಸಾಹೇಬ್ರೆ, ಆಮೇಲೆ ಅವರ ದಾರಿಯಲ್ಲಿ ನಡೀತಕ್ಕಂಥ ಜಿಲ್ಲಾ ಘಟಕದ ಪದಾಧಿಕಾರಿಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಪವಾಡೆ ಸಾಹೇಬ್ರೆ, ಅವರ ಮಾರ್ಗದಲ್ಲಿ ನಡೀತಕ್ಕಂಥ ಬೀದರ್ ಜಿಲ್ಲೆಯ ಮೊಹಸಿನ್ ಸರ್, ಜೊತೆಗೆ ನಮ್ಮ ಎಲ್ಲ ಶಿಕ್ಷಕ ಸಮೂಹಕ್ಕೆ ಮತ್ತು ಸಮಾಜಕ್ಕೆ ಉತ್ತಮ ಮಾರ್ಗದರ್ಶಕರಾಗಿ ನಿವೃತ್ತಿ ಹೊಂದಿರತಕ್ಕಂಥ ರಂಗರಾವ್ ಕಡಿಗಿ ಸರ್ ಅವರೇ, ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮೆಲ್ಲರನ್ನ ಹರಿಸಿ ಹಾರೈಸಲು ಬಂದಿರತಕ್ಕಂಥ ನನ್ನ ನೆಚ್ಚಿನ ಶಾಲಾ ಸಿಬ್ಬಂದಿ ಮುಖ್ಯಗಳು ಮತ್ತು ಸಿಬ್ಬಂದಿ ವರ್ಗದ ಎಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನ ಪ್ರಾರಂಭಿಸ್ತೇನೆ. ಇಲ್ಲಿ ಪತ್ರಿಕಾ ಮಾಧ್ಯಮದ ಒಂದು ಎದುರು ನಿಂತು ಮಾತಾಡ್ಬೇಕಾದ್ರೆ ಸ್ವಲ್ಪ ನಮ್ಮ ಹತ್ರ ಜ್ಞಾನ ಬೇಕು. ಅವರು ಈ ವಿಭಾಗ ಯಾಕೆ ಆಯ್ಕೆ ಮಾಡಿಕೊಂಡಿದ್ದು, ಇದು ಯಾವತ್ತೂ ನಿರುದ್ಯೋಗದ ವಿಭಾಗ ಅಲ್ಲ. ಬಹಳ ಜನ ಹೇಳ್ತಾರೆ ಕೆಲಸ ಇರಲಾರ್ದು ಪತ್ರಿಕೆ ಮಾಡ್ಕೊಂಡು ತಿರುಗಾಡ್ತಾರೆ. This is highly impossible. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಮಲ್ಲಿಕಾರ್ಜುನ್ ಬಂಗ್ಲೆ ಸರ್ ಅವ್ರು ಹೇಳಿದ್ರು, ನಮ್ಮ ಹತ್ರ ಗಟ್ಟಿತನ ಇರಬೇಕು, ಧೈರ್ಯ ಇರಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ನಿಷ್ಪಕ್ಷಪಾತ ಇರಬೇಕು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ನಮ್ಮ ಹತ್ರ ಯಾವುದೇ ಪರಿಸ್ಥಿತಿ ಬಂದರೂ ಸಹಿತ ಹಿಂದೆ ಹೆಜ್ಜೆ ಹಾಕಲಾರ್ದಂಗ ಈ ರೀತಿಯಾಗಿರ್ತಕ್ಕಂಥ ಪತ್ರಕರ್ತರನ್ನ ಈ ಪತ್ರಿಕಾ ದಿನ ಆಚರಣೆ ಯಾವ ರೀತಿ ನಾವು ಆಚರಣೆ ಮಾಡ್ತೀವಿ, ನಮಗೆಲ್ಲರೂ ತಿಳಿದ ಹಾಗೆ ನಾವು ಪ್ರತಿ ಪತ್ರಕರ್ತರ ಭವನದಲ್ಲಿ ನಾವು ಜರ್ನಲಿಸಂ ಒಂದು ಫಾದರ್ ಅನ್ಸ್ತಕ್ಕಂಥ ಯಾರಪ್ಪ ಅಂದ್ರ ಜೇಮ್ಸ್ ಅಗಸ್ಟಸ್ ಹಿಕ್ಕಿ ಅಂತಕ್ಕಂಥ ಹೆಸರು ಕೇಳಿದ್ರು. ಈ ಜೇಮ್ಸ್ ಅಗಸ್ಟಸ್ ಹಿಕ್ಕಿ ಅವರು ಹದಿನೇಳುನೂರ ನಲವತ್ತರಲ್ಲಿ ಜನಿಸಿದ್ರು. ಇವ್ರ ಬದುಕು ಹೆಂಗಪ್ಪ ಅಂದ್ರ, ಸೊ ಭಾರತದಲ್ಲಿ ಬೆಂಗಾಲ್ ಗೆಜೆಟ್ ಅಂತಕ್ಕಂಥ ಒಂದು ಪತ್ರಿಕೆಯನ್ನು ಪ್ರಪ್ರಥಮವಾಗಿ ತೆಗೆದವರು ಯಾರಾದರೂ ಇದ್ರೆ ಅದು ಅಗಸ್ಟ್ ಡಿಕ್ಕಿ ಅವರು. ಅವರ ಭಾವಚಿತ್ರನ ಪ್ರತಿ ಪತ್ರಿಕಾ ಭವನದಲ್ಲಿ ಇಡಬೇಕು. ಕಾರಣ ಇಷ್ಟೇ, ಅವರ ಬದುಕು ಹೆಂಗಿತ್ತಂದ್ರ ಈ ಕರಾವಳಿ ಭಾಗದಲ್ಲಿ ತಮ್ಮ ಹಡಗುಗಳ ಸರಕುಗಳನ್ನ ಮಾಡ್ಕೊಂತ ತಮ್ಮ ಜೀವನ ಸಾಗಿಸ್ತಕ್ಕಂಥ ಈ ಜೇಮ್ಸ್ ಅಗಸ್ಟಸ್ ಹಿಕ್ಕಿ ಅವರು ಒಂದ್ಸಲ ಎಲ್ಲರ ಶೇರ್ಗಳನ್ನು ತೆಗೆದುಕೊಂಡು ಈ ಆ, ಬಂದರುಗಳಲ್ಲಿ ಸಾಗಿಸ್ತಕ್ಕಂಥ ಸರಕುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಅವರು ಯಾವುದೋ ಒಂದು ಬಂದರು ವಿಪರೀತ.
ನಮಸ್ಕಾರ, ನಮಸ್ಕಾರ. ನನ್ನ ಹೆಸರು ಗಂಗಮ್ಮ ರೇವಣಸಿದ್ದ. ನಮಸ್ಕಾರ, ನನ್ನ ಹೆಸರು ಗಂಗಮ್ಮ ರೇವಣಸಿದ್ದ. ಯಾಕಂತಂದ್ರೆ ನಾ ಸುಮಾರು ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷ ಚಾಲು ನಾ ಆಶ್ರಮ ಮಾಡ್ಲತ್ತೀನಿ. ಎಲ್ಲದ ಆಶ್ರಮ ಅನ್ನೋದೇ ಕೆಲವೊಬ್ರಿಗೆ ಗೊತ್ತಿದ್ದಿದ್ದಿಲ್ಲ. ಅನೇಕ ನಿನಗತ್ರಿ ನಾನೇ ಹುಡುಕಾಡ್ಕೊಂಡು ನಾನೇ ಒಯ್ದು ಸೇವೆ ಮಾಡೋದು, ಬಟ್ ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಆದ್ರೆ ಈ ಈ ಹೊರಗೆ ಬರಬೇಕು ಆದ ಪತ್ರಕರ್ತರ್ಲಿಂತೆ ನನ್ನ ಆಶ್ರಮದ ಇಂತಲ್ಲಿ ಒಂದಂತೇಳಿ ಗುರುತು ಆಯ್ತು. ಈ ಕಲಬುರಗಿ ಎಲ್ಲ ಇಡೀ ಜ ಜನತೆಗೆ ಗೊತ್ತಾಯ್ತು ಆಶ್ರಮ ಇಂತಲ್ಲಿ ಒಂದು ಹೆಣ್ಮಗಳು ನಡೆಸ್ಲತ್ತಾಳ ಅಂತ. ಬಟ್ ನಾ ಏನ್ ಅನ್ಕೊಂಡಿದ್ದ, ನನ್ನ ಗಂಡ ನನ್ನ ಮಕ್ಕಳೇ ಸೀಮಿತ ನನಗೆ ಸಪೋರ್ಟ್ ಮಾಡ್ಲಕ್ಕಂತೇಳಿ. ಇಡೀ ಕರ್ನಾಟಕ ಜನರು, ಇಡೀ ಪತ್ರಿಕೆದವ್ರು ನನ್ನ ಹಿಂದಾರ ಅಂತ ನನಗೆ ಇವತ್ತು ಇನ್ನ ನೂರು ಜನ ಬಂದ್ರು ನಾನು ಅವ್ರನ್ನ ಸಲುತ್ತೀನಿ, ಸಾಕ್ತೀನಿ ಅನ್ನಂತ ಮಾತನ್ನ ಹೇಳಿ ಮುಗಿಸ್ತಾ ಇದ್ದೀನಿ.
ಪತ್ರಿಕಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆ, ನಾವೆಲ್ಲ ಎಲೆಮರೆಯ ಕಾಯಿ. ನಮಗೆಲ್ಲ ಈ ಮಟ್ಟಕ್ಕ ತಂದವರು, ಬೆಳೆಸ್ತಾ ಇರ್ತಕ್ಕಂಥವ್ರು ಪತ್ರಿಕೆಯವರೇ. ಆ, ನಾವೆಲ್ಲ ಮಾಡ್ತಕ್ಕಂಥದ್ದು ಬಹಳ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾ ಇದ್ವಿ. ಬಟ್ ಜನರು ಎಲ್ಲರೂ ನಮಗೆ ಗುರುತಿಸೋ ತರ, ಈ ಮಟ್ಟಕ್ಕೆ ಬೆಳೆಯೋ ತರ, ಇನ್ ಮುಂಚೆನೂ ಬಹಳ, ಇನ್ ಮುಂದೆ ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆಸೋ ತರ ನಮಗ ಇವ್ರು ಬೆನ್ನೆಲುಬಾಗಿ ನಿಂತಿದಾರ. ಇವ್ರು ಯಾವಾಗ ನಮಗೋಸ್ಕರ ಈ ರೀತಿ ನಿಂತಿದಾರ ಅಂತಂದ್ರ ನಾವು ಕೂಡ ಇಪ್ಪತ್ನಾಲ್ಕು ಗಂಟೆ ಇಂಟು ಸೆವೆನ್ ಅವ್ರ ಜೊತೆ ಯಾವಾಗ್ಲೂ ಇರ್ತೀವಿ ಅಂತಕ್ಕಂಥ ಮಾತು ಹೇಳಕ್ ನನಗೆ ಹೆಮ್ಮೆ ಆಗುತ್ತೆ. ಆ, ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ನಮ್ಮ ಗುರುವರು, ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು ಯಾವಾಗ್ಲೂ ಬೆನ್ನೆಲುಬಾಗಿದ್ದಾರೆ. ನನಗೇನು ಇವತ್ತಿನ ದಿವಸ ಪ್ರಶಸ್ತಿ ಸಿಕ್ಕಿದೆ, ಇದು ಅವ್ರದ್ದೆಲ್ಲರದ ಪರವಾಗಿ ನಾನು ಸ್ವೀಕಾರ ಮಾಡಿದ್ದೀನಿ ಅಷ್ಟೇ. ನಾನಿಲ್ಲಿ ನೆಪ ಅಷ್ಟೇ. ನನ್ನ ಹಿಂದಿರ್ತಕ್ಕಂಥ ಗುರುವರು, ಹಿರಿಯರು, ಸಹೋದರರು, ಸ್ನೇಹಿತರು, ಇವರಿಗೆಲ್ಲ ಈ ಒಂದು ಸನ್ಮಾನ ಮತ್ತು ಪ್ರಶಸ್ತಿ ಪತ್ರ ನಾನು ಸಲ್ಲಿಸ್ತೀನಿ ಅಂತ ಹೇಳಿ ಈ ಒಂದು ಕ್ಷಣದಲ್ಲಿ ಹೆಮ್ಮೆಯಿಂದ ಹೇಳ್ತೀನಿ. ನಿಮ್ದೆಲ್ಲರದು ಸಹಕಾರ, ಸಲಹೆ, ಸೂಚನೆ, ಮಾರ್ಗದರ್ಶನ ಹಿಂಗೆ ಮುಂದುವರಿಲಿ. ನಂದು ಅಳಿಲ್ ಸೇವೆ ಹಿಂಗೆ ಮಾಡ್ತಾ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮಸ್ತೆ, ಧನ್ಯವಾದ.
ಮತ್ತು ಕಲ್ಯಾಣ ಕರ್ನಾಟಕ ಚಾನೆಲ್ನ ಪ್ರಧಾನ ಸಂಪಾದಕರಾದ ಮಲ್ಲಿಕಾರ್ಜುನ್ ಪಗಡೆ ಸರ್ ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಆಡಬೇಕಾಗಿ ಕೇಳ್ಕೊಳ್ತೀನಿ.
ಇಲ್ಲಿಯವರೆಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಯಾವುದೇ ಫಲಾಪೇಕ್ಷೆಯನ್ನ ಬಯಸದೆ ತಾಳ್ಮೆಯಿಂದ ಕೂತು ಕಾರ್ಯಕ್ರಮವನ್ನ ಕೇಳಿದ್ದೀರಿ. ಕೆಲವೇ ಕೆಲವು ಜನ ಇದ್ರೂ ಕೂಡ ನೋಡಿ, ಕಾರ್ಯಕ್ರಮದಲ್ಲಿ ಕೂತ್ಕೊಳ್ಳೋದು ಕೂಡ ಇತ್ತೀಚಿನ ದಿನಗಳಲ್ಲಿ ಚಾಲೆಂಜ್ ಅದು. ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ಕೂತ್ಕೊಳ್ಳೋದು ಚಾಲೆಂಜ್. ಅಲ್ಲಿಯೂ ಕೂಡ ಇಚ್ಛಾಶಕ್ತಿ ಬೇಕಾಗುತ್ತೆ. ಇಚ್ಛಾಶಕ್ತಿ ಇದ್ದಾಗ ಮಾತ್ರ ಮನುಷ್ಯ ಕೂತ್ಕೋತಾನೆ. ನೀವೆಲ್ಲರೂ ಕೂತ್ಕೊಂಡಿದ್ದೀರಿ, ನಿಮಗೆ ಕೂತಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಕಾಯಕ. ಬಸವಣ್ಣನವರು ಹೇಳಿರ್ತಕ್ಕಂಥದ್ದು ಒಂದೇ ಒಂದು ವಾಕ್ಯ, ಅದು ಏನಪ್ಪಾ ಅಂತ ಕೇಳಿದ್ರೆ ಶ್ರೇಷ್ಠವಾಗಿ ಉಳ್ಕೊಂಡಿದೆ, ಕಾಯಕವೇ ಕೈಲಾಸ. ಮಲ್ಲಿಕಾರ್ಜುನ್ ಪಗಡೆಯನ್ನ ಗುರುತು ಹಿಡಿದಿರ್ತಕ್ಕಂಥದ್ದು ಕಾಯಕದಿಂದ, ಬಂಗ್ಲೆ ಮಲ್ಲಿಕಾರ್ಜುನನ್ನ ಗುರುತಿರ್ತಕ್ಕಂಥದ್ದು ಕಾಯಕದಿಂದ. ವೇದಿಕೆ ಮೇಲೆ ಕೂತಿರ್ತಕ್ಕಂಥವರು ಎದುರುಗಡೆ ಕೂತಿರ್ತಕ್ಕಂಥವರನ್ನ ತಮ್ಮ ಜೀವನದಲ್ಲಿ ಗುರುತಿಸ್ ಯಾವ ರೀತಿ ಗುರುತಿಸ್ತಾರೆ ಅಂತಂದ್ರೆ ಕಾಯಕದಿಂದ ಮಾತ್ರ. ನಾವು ಯಾವತ್ತೂ ಕೂಡ ಶ್ರೇಷ್ಠರು ಅಲ್ಲವೇ ಅಲ್ಲ, ಕಾಯಕವೇ ಶ್ರೇಷ್ಠ ಅಂತ ನಾವು ಸಂದರ್ಭದಲ್ಲಿ ಒಂದು ವೇಳೆ ಜೀವನದಲ್ಲಿ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಸಮಾಜಕ್ಕೆ ಏನಾದ್ರೂ ಒಳ್ಳೆಯದನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ. ನೋಡಿ, ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡೋದು ಮಾಡ್ಕೊಳ್ಳೋದು ಅದು ಒಂದು ಕ್ಷಣ ಆಯ್ತು. ಆದ್ರೆ ನಿಜವಾಗ್ಲೂ ಕೂಡ ನಾವು ಹುಟ್ಟಿದ್ದೀವಿ ಅಂದಮೇಲೆ ಸಮಾಜಕ್ಕಾಗಿ ಏನಾದ್ರೂ ಕೊಡುಗೆ ಕೊಡಬೇಕು ಅನ್ನೋದು ಅನ್ನೋದನ್ನು ಕೂಡ ನಮ್ಮ ಮನಸ್ಸಿನಿಂದ ಬರ್ಬೇಕೇ ಹೊರತು ಬೇರೆಯವರನ್ನ ನೋಡಿ ಕಲಿಯೋದಲ್ಲ. ಬೇರೆಯವರನ್ನ ನೋಡಿ ಇನ್ಸ್ಪೈರ್ ಆಗ್ಬೋದು, ಇವ್ರು ಈ ರೀತಿ ಮಾಡಿದ್ದಾರೆ, ನಾನು ಏನು ಮಾಡಬಹುದು. ಬೇರೆಯವರ ಮೇಲೆ ಆರೋಪ ಪ್ರತ್ಯಾರೋಪ ಮಾಡುವುದಕ್ಕಿಂತ ನೂರು ಪಟ್ಟು ಏನು ಶ್ರೇಷ್ಠಪ್ಪ ಅಂತ ಕೇಳಿದ್ರೆ, ನಾನು ಸಮಾಜಕ್ಕಾಗಿ ಏನು ಕೊಡಬಲ್ಲೆ, ನನಗೆ ದೇವರು ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ಯಾವ ರೀತಿಯಾಗಿ ಬಳಸ್ಕೊಳ್ಳಬಲ್ಲೆ ಅನ್ನುವ ಹೊಸ ಹೊಸ ದಾರಿಗಳನ್ನ ಕಂಡುಕೊಳ್ಳೋದಿದೆಯಲ್ಲ, ಅದು ನಾವು ಜೀವನದಲ್ಲಿ ನಿರಂತರವಾಗಿ ಮಾಡಬೇಕಾಗಿದೆ. ಈಗ ಮತ್ತೊಮ್ಮೆ ನೀವೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.
ವ್ಯವಸ್ಥೆ ಆಗಿರ್ಬೋದು, ನಿರ್ಗತಿಕರಿಗೆ ಹಾಸಿಗೆ ಹೊದಿಕೆಗಳು, ಹೀಗೆ ಮುಂತಾದ ಸಾಮಾಜಿಕ ಶೈಕ್ಷಣಿಕ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿರುವರು ಇವರು. ಇವರು ಎರಡ್ ಸಾವಿರದ ಒಂಬತ್ತರಲ್ಲಿ ಶ್ರೀ ಗಂಗಾ ಪರಮೇಶ್ವರಿ ಅನುದಾನಿತ ಶಾಲೆಯಲ್ಲಿ ಶಿಕ್ಷಕ ವೃತ್ತಿ ಜೀವನ ಆರಂಭಿಸಿದರು.